ನಮಸ್ಕಾರ, ಭಟ್ಸ್ ಕಿಚನ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಹರಿವೆ ಸೊಪ್ಪನ್ನು ಉಪಯೋಗಿಸಿಕೊಂಡು ಮೊಸರು ಗೊಜ್ಜಿಯನ್ನು ಮಾಡುವ.
ಇದು ನಾನು ಮನೇಲಿ ಬೆಳೆದಿರುವಂತಹ ಹರಿವೆ ಸೊಪ್ಪು. ಬೀಜ ಹಾಕಿ ಗ್ರೋ ಬ್ಯಾಗ್ನಲ್ಲಿ ಈ ರೀತಿ ಬೀಜ ಹಾಕಿ ನಾನು ಬೆಳೆಸಿರುವಂಥದ್ದು. 3-4 ಗ್ರೋ ಬ್ಯಾಗ್ಲಿ ನಾವು ಈ ಥರ ಬೀಜ ಹಾಕಿ ಇಟ್ಕೊಂಡ್ರೆ ನಮಗೆ ತಿಂಗಳಿಗೆ ಸುಮಾರು 3ರಿಂದ 4 ಕಟ್ಟಾಗುವಷ್ಟು ಹರಿವೆ ಸೊಪ್ಪು ಸಿಗ್ತದೆ. ಯಾವುದೇ ರಾಸಾಯನಿಕ ಇಲ್ಲದೆ ಗೊಬ್ಬರವನ್ನು ಉಪಯೋಗಿಸಿಕೊಂಡು ನಾವು ಈ ರೀತಿ ಬೆಳ್ಕೊಳ್ಬೋದು. ನಾನು ಇದೇ ಥರ ಇನ್ನೂ ಹಲವಾರು ಗಿಡಗಳನ್ನು, ಇದು ಶುಂಠಿ, ಟೊಮೆಟೊ ಹಾಗೆ ಇನ್ನು ಹಲವಾರು ಗಿಡಗಳನ್ನು ಇದೇ ರೀತಿ ಬೆಳೆಸಿದ್ದೇನೆ. ನಮ್ಮ ಮನೆಗಾಗುವಷ್ಟು ತರಕಾರಿಗಳನ್ನು ನಾವು ಇದರಲ್ಲಿ ಬೆಳ್ಕೊಳ್ಬೋದು. ಸೊಪ್ಪು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಹರಿವೆ ಸೊಪ್ಪಿನ ಸಾಸಿವೆಯನ್ನು ನಾವು ಮೊಸರು ಹಾಕಿ ಸಹ ಮಾಡ್ಬೋದು, ಮೊಸರು ಹಾಕದೆ ಸಹ ಮಾಡ್ಬೋದು. ನಾನಿವತ್ತಿಲ್ಲಿ ಮೊಸರು ಹಾಕಿ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾವು ಹರಿವೆ ಸೊಪ್ಪನ್ನು ಈ ಪಲ್ಯಕ್ಕೆ ಕಟ್ ಮಾಡಿಕೊಳ್ಳುವ ರೀತಿಯಲ್ಲಿ ಸಣ್ಣ ಸಣ್ಣದಾಗಿ ಈ ರೀತಿಯಾಗಿ ಕಟ್ ಮಾಡಿಟ್ಕೊಳ್ಬೇಕು. ಈಗ ನಾನು ಸ್ಟೋವ್ ಮೇಲೆ ಒಂದು ಬಾಣಲಿಯನ್ನು ಇಟ್ಟು ಅದಕ್ಕೆ ತೆಂಗಿನ ಎಣ್ಣೆಯನ್ನು ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತಾ ಇದ್ದೇನೆ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಹರಿವೆ ಸೊಪ್ಪನ್ನು ಇದಕ್ಕೆ ಹಾಕೊಳ್ತಾ ಇದ್ದೇನೆ. ಇದಕ್ಕೆ ನಾವು ನೀರಾಕಿ ಬೇಯಿಸ್ಕೊಳ್ಬೇಕಂತ ಏನಿಲ್ಲ, ಯಾಕಂದರೆ ಸೊಪ್ಪಿನಲ್ಲಿ ನೀರಿನ ಅಂಶ ಇದ್ದೇ ಇರ್ತದೆ, ಅದು ನೀರನ್ನು ಬಿಡ್ತದೆ. ಹಾಗಾಗಿ ನಾನಿಲ್ಲಿ ಖಾಲಿ ಎಣ್ಣೆಯಲ್ಲೇ ಮಾತ್ರ ಇದನ್ನು ಬೇಯಿಸ್ಕೊಳ್ತೇನೆ. ಒಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ. ಇದು ಬೇಯುವ ಹೊತ್ತಿನಲ್ಲಿ ಮಿಕ್ಸಿ ಜಾರ್ಗೆ ಸ್ವಲ್ಪ 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕೊಳ್ಳುವ, ಹಾಗೆ ಒಂದು 1/4 ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಸೇರಿಸ್ಕೊಂಡು ಇನ್ನು ಹಸಿಮೆಣಸಿನಕಾಯಿ ನಮಗೆ ಖಾರಕ್ಕೆ ಬೇಕಾಗುವ ಹಾಗೆ ನಾನಿಲ್ಲಿ 2 ಹಸಿಮೆಣಸನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೇನೆ. ಇದಿಷ್ಟನ್ನು ಸೇರಿಸಿ ಒಂದ್ಸಲ ನೀರು ಹಾಕೊಳ್ದೆ ನಾವಿದನ್ನು ರುಬ್ಕೊಳ್ಬೇಕು. ಒಂದ್ಸಲ ನೀರು ಹಾಕೊಳ್ದೆ ರುಬ್ಕೊಂಡ ನಂತರ ಸ್ವಲ್ಪ ನೀರನ್ನು ಸೇರಿಸಿ ನಾವಿದನ್ನು ರುಬ್ಕೊಳ್ಳುವ. ಈ ಸಮಯದಲ್ಲಿ ಸೊಪ್ಪು ಕೂಡ ಚೆನ್ನಾಗಿ ಬೆಂದಿದೆ. ಈಗ ನಾನು ಬೆಂದಿರುವ ಸೊಪ್ಪಿಗೆ ಸ್ವಲ್ಪ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೇನೆ. ಉಪ್ಪನ್ನು ಹಾಕಿದ ನಂತರ ನಾವು ರುಬ್ಬಿಟ್ಕೊಂಡಿರುವಂತಹ ಮಿಶ್ರಣವನ್ನು ಅದಕ್ಕೆ ಸೇರಿಸ್ಕೊಂಡು, ಹಾಗೆ ನಾನಿಲ್ಲಿ ಮಿಕ್ಸಿ ತೊಳೆದಿರೋ ನೀರನ್ನು ಸಹ ಅದಕ್ಕೆ ಸೇರಿಸ್ಕೊಂಡಿದ್ದೇನೆ. ಈಗ ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಇದಕ್ಕೆ ನಾನು ಮೊಸರನ್ನು ಸೇರಿಸ್ಕೊಳ್ತೇನೆ. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು, ಅಂದರೆ ಇಲ್ಲಿ 1/4 ಕಪ್ ಆಗುವಷ್ಟು ಮೊಸರನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. ಮೊಸರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಂತರ ಇದಕ್ಕೆ ಒಗ್ಗರಣೆ ಕೊಟ್ಟರೆ ಮೊಸರು ಸಾಸಿವೆ ರೆಡಿ ಆಯಿತು ನೋಡಿ. ಇನ್ನೀಗ ನಮಗೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಇದಿಷ್ಟನ್ನು ಹಾಕಿ ನಾನಿಲ್ಲಿ ಒಗ್ಗರಣೆಯನ್ನು ಕೊಡ್ತಾ ಇದ್ದೇನೆ. ಇಲ್ಲಿ ನಾವು ಮೊಸರು ಹಾಕದೆ ಹಾಗೇನೆ ಒಗ್ಗರಣೆಯನ್ನು ಕೊಟ್ಟು ಉಪಯೋಗಿಸ್ಕೊಳ್ಬೋದು, ಅದು ಕೂಡ ರುಚಿಯಾಗಿರ್ತದೆ. ಅಥವಾ ನೀವು ಇದನ್ನ ಮಾಡುವಾಗ ಸ್ವಲ್ಪ ಭಾಗಕ್ಕೆ ಮಾತ್ರ ಮೊಸರನ್ನ ಸೇರಿಸ್ಕೊಳ್ಬೋದು, ಅಂದರೆ ಎಷ್ಟು ಬೇಕೋ ಅಷ್ಟು ಪ್ರಮಾಣಕ್ಕೆ ಮಾತ್ರ ನೀವು ಮೊಸರನ್ನ ಸೇರಿಸ್ಕೊಂಡು ಸಹ ಮಾಡ್ಕೊಳ್ಬೋದು. ನೋಡಿ, ಇದು ಇಡ್ಲಿ ಜೊತೆ ಅನ್ನದ ಜೊತೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ. ಒಂದ್ಸಲ ಟ್ರೈ ಮಾಡಿ ನೋಡಿ.